ಹೊಲ್ದಾಗ ಯಾರು ಬರೋಲ್ರಿ, ಕೊಟ್ಟಿಗ್ಯಾಗ ಯಾರು ಹೋಗಾಕ್ ತಯಾರಿಲ್ಲ. ಹಕ್ಕ್ಯಾಗ ದನಗಳು ಯಾಕ ಅಂತಾರ, ಹಾಲ ಮೊಸರು ಬೇಕಂತ ದನ ಬ್ಯಾಡಂತ, ತಿನ್ನಾಕ ಉಣ್ಣಾಕ ಬೇಕಂತ ಹೊಲ ಇರ್ಬೇಕಂತ ಹೊಲ್ದಾಗ ಹೋಗುದು ಬ್ಯಾಡಂತ. ಎಂತ ಸಂಸ್ಕೃತಿ! ಏನ್ ತಿನ್ನವ್ರಪ್ಪ ಎಲ್ಲರೂ? ಏನ್ ಕಂಪ್ಯೂಟರ್ ತಿನ್ನವ್ರ ಅದೇರಿ? ತಿನ್ನಕ್ ಬರುದಿಲ್ಲ. ಮತ್ತ ಪರಿಸ್ಥಿತಿ ಎತ್ ಕೆಟ್ಟಾಗೈತೆ. ಆಗಲೇ ನಮ್ಮ ಅಮ್ಮವ್ರ ಒಂದು ಮಾತು ಹೇಳಿದ್ರು, ನೀವು ಒಕ್ಕಲಿಗಾರ ಎಲ್ಲರೂ ತಲೆಯಾಗ ಇಟ್ಕೋಬೇಕು ಆ ಮಾತನ್ನು. ನಾವೊಂದು ಪ್ರತಿಯೊಂದು ಊರಾಗ ಹೋಗ್ತೀನಿ, ಹೋದ ಕೂಡಲೇ ಲಗ್ನ ಆದ ಹುಡುಗರು ಎಷ್ಟದಾವು ನಿಮ್ಮ ಊರಾಗ ಅಂತ ಕೇಳ್ತೀನಿ. ಮೂವತ್ತು ಮೂವತ್ತೈದು ದಾಟಿದವು. ಮೊನ್ನೊಂದು ಊರಾಗ ಹೋದೆ, ಮೂವತ್ತೈದು ವರ್ಷ ದಾಟಿದು ಮುನ್ನೂರು ಹುಡುಗರಿದ್ದು ಹಳ್ಳ್ಯಾಗ. ಮೂವತ್ತೈದು ನಲ್ವತ್ತಕ್ಕೆ ಬಂದಾರ, ಆದ್ರೂ ಇನ್ನ ಲಗ್ನ ಆಗಿಲ್ಲ. ಯಾಕು ಅಂತ ಕೇಳಿದೆ, ಏ ಯಾರು ಹೆಣ್ಣ ಕೊಡಲ್ರಿ, ರೈತರಿಗೆ ಯಾರು ಹೆಣ್ಣ ಕೊಡುದಿಲ್ಲ, ರೈತರ ಮ ನಿಮ್ಮ ಮನ್ಯಾಗ ಹೆಣ್ಣುಗಳು ಇಲ್ಲ ಅನ್ನೋದು ಕೇಳಿದ್ ನಾನು. ನಮ್ಮ ಮನ್ಯಾಗ ಅದಾವ, ನೀವು ಯಾರಿಗೆ ಕೊಟ್ಟಿರಿ? ನಾವು ಬೆಂಗಳೂರು ಕೊಟ್ಟಿವ್ರಿ, ಧಾರವಾಡ ಕೊಟ್ಟಿವ್ರಿ. ಮತ್ ನೀವಾದ್ರೆ ಬೆಂಗಳೂರು ಧಾರವಾಡ ಕೊಡೋರು, ನಿಮ್ಮ ಮನೆಗೆ ಹೆಣ್ಣು ಹೆಂಗೆ ಕೊಡ್ತಾರಪ್ಪ? ರೈತರು ರೈತರಿಗೆ ಕೊಡ್ಲಿಲ್ಲ ಅಂತಂದ್ರ ಮಂದಿ ಯಾರು ಕೊಡೋರು ಇವ್ರಿಗೆ? ಯಾರು ಕೊಡೋರು? ನಾ ಕೇಳಿದ ಕೆಲವು ಮಂದಿನ, ಯಾಕೆ ಕೊಡುದಿಲ್ರಿ ಹುಡುಗರಿಗೆ ಅಂತ. ಅವ್ ಬಾಯಿ ನೋಡ್ರಿ ಗುಟ್ಕಾ ತಿಂದು ಹೆಂಗೆ ಕೆಂಪಾಗ್ಯಾವ, ಅದಕ್ಕೆ ಹೆಂಗೆ ಹೆಣ್ಣು ಕೊಡುದು? ದೌಡ ಸಾಯ್ತಾವತ್ ನಮ್ಗೆ ಗೊತ್ತಿದ್ದು ಮಕ್ಕಳನ್ನೇನು ವಿಧವೆಯರನ್ನ ಮಾಡೋದೇನಂತಂದ್ರ ಅವ್ರು. ನಮ್ಮ ಹುಡುಗರನ್ನ ಚಂದ ಕಾಪಾಡ್ಬೇಕು, ಕಾಪಾಡ್ಬಾರ್ದು ನಾವು ಮನ್ಯಾಗ. ಏನ್ರಿ ಹೊತ್ತು ಮುಣಗಣ ಜೋಲಿ ಹೊಡಿತೈತಿ ಈ ವಯಸ್ಸಿನಾಗ. ನಾ ಹುಡುಗರನ್ನ ಕೇಳಿದೆ, ಎಲ್ಲಿ ಕಲ್ತ್ರೋ ದಾರು ಕುಡಿದನ್ನ ಅಂತ. ನಾವು ಸಣ್ಣವ್ರಿದ್ದೀವ್ರಿ, ಅವ್ರ ಲಗ್ನದ ಮೆರವಣಿಗೆ ನಡೀತಿತ್ರಿ, ಪುಕ್ಕಟ್ಟೆ ಕೊಡ್ತಿದ್ರು, ಅದ್ರಾಗ ಕಲ್ತೀವ್ರಿ ಅಂತ ಹೇಳಿ. ಅಂದ್ರ ಸಮಾಜ ಕೆಡ್ಸಕ್ ಯಾರು ಬಂದಿದ್ರಪ್ಪ? ಮಂದಿ ಯಾರು ಹೊರಗಿಂದ ಬಂದಿದ್ರ? ನಾವ ಎಲ್ಲರೂ ಕೂಡಿ ಕೆಡಿಸಿದವರು. ಒಂದ್ ಲಗ್ನ ಆತಂತಂದ್ರ ಒಂದು ನೂರು ಹುಡುಗರು ಕೆಡ್ತಾವ್. ಇದನ್ನೊಂದು ತಲೆಯಾಗ ಇಟ್ಕೋರಿ ನೀವು. ಒಂದ್ ಲಗ್ನ ಆತು ಮೆರವಣಿಗೆ ಮಾಡಿದ್ರಿ ಅಂತಂದ್ರ ನೂರು ಹುಡುಗರು ಹೊಸ ದಾರು ಕುಡಿಯಾಕ, ಏಳನೇತ್ತ ಎಂಟನೇತ್ತದ ಹುಡುಗರು ದಾರು ಕುಡಿತಾವ್. ವಿಚಾರ ಮಾಡ್ರಿ ನೀವು, ಎಲ್ಲರೂ ನೋಡ್ತೀರಿ ನೀವು. ಆದ್ರ ಅವ್ರನ್ನ ತಿದ್ದಬೇಕಂತ ಒಬ್ರು ಅನ್ನಂಗಿಲ್ಲ. ಅವ ಲಗ್ನದವಾಗ ಲಗ್ನ ಖರ್ಚು ಎಟ್ಟು ಬರ್ತೈತಲ್ಲ, ಮೆರವಣಿಗೆ ಖರ್ಚುನು ಅಟ್ಟ ಬರ್ತೈತೆ. ಆ ಡಾಲ್ಬಿ ತಂದು ಹಚ್ಬೇಕು, ಜನ್ರೇಟರ್ ಹಚ್ಬೇಕು, ಏನಂತಾರ ಅದಕ್ಕ, ದನ್ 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 ಅಂತಿರ್ತೈತಿ ನೋಡಿ, ಗ್ವಾಡೆ ಅದರ್ತಿರ್ತಾವಪ್ಪ. D J D J D J D J ತಂದು ಹಚ್ತಾರ. ಅದ್ರ ಮುಂದೆ ಇವು ಮುಂದೆ ಕುಣಿತಿರ್ತಾವ. ಮುಂದ್ ತಾಸು ಎರಡು ತಾಸಿಗೆ ಡಿ ಜಿ ಬಂದಾದ್ರ ಜನ್ರೇಟರ್ ಸೌಂಡ್ನಾಗ ಕುಣಿತಿರ್ತಾವ. ಯಾಕ ಸುದ್ದ್ಯಾಗ ಉಳ್ದಿರೋದಲ್ಲ.
ದಿ ಅದು ಯಾವಾಗ ಬಂದಾಗಿರ್ತೈತೆ ಅದು. ಈಗ ಬರೇ ಸ ಜನರೇಟರ್ ಒಂದ ನಡೆದೈತಿ, ಆದ್ರೂ ಕುಣಿತಿರ್ತಾವ. ಯಾರಪ್ಪ ಕಲಿಸಿದವರು? ನಿಮಗೆ ಹಿರಿಯರಿಗೆ ಬುದ್ಧಿ ಇರ್ಲಿಲ್ಲೇನೋ? ನೀವೇನೆಲ್ಲ ಎಲ್ಲಾರ ಒತ್ತಿಟ್ಟಿರೇನು ನಿಮ್ಮ ಬುದ್ಧಿ? ಮಕ್ಕಳಿಗೆ ಹೇಳಕ್ ಬರ್ಲಿಲ್ಲ, ಮಕ್ಕಳಿಗೆ ತಿದ್ದಾಕ್ ಬರ್ಲಿಲ್ಲ. ನಾವು ತಪ್ಪಾಕ್ ಹತ್ತೀವಿ, ರೈತರು ಒಕ್ಕಲಿಗರು ತಪ್ಪಾಕ್ ಹತ್ತೀವಿ. ಇದನ್ನ ಭಾಳ ಕಾಳಜಿ ವಹಿಸ್ಬೇಕು. ನಂದೊಂದು ಕಳಕಳಿ ಪ್ರಾರ್ಥನೆ ಏನ್ ನಿಮ್ಮಲ್ಲಿ ಅಂತಂದ್ರೆ, ನೀವು ರೈತರೆಲ್ಲರೂ ಪ್ರತಿಜ್ಞೆ ಮಾಡ್ಬೇಕು, ನಮ್ಮ ಹೆಣ್ಣು ಮಕ್ಕಳನ್ನ ಕೊಟ್ಟರೆ ರೈತರಿಗೆ ಕೊಡ್ತೀವಿ, ಮತ್ತೊಬ್ಬರಿಗೆ ಕೊಡಂಗಿಲ್ಲ ಅಂತ. ಅವ್ಯಾವ ಮಗ ನಮ್ಮನ್ನ ಕೇಳ. ನಮ್ಮ ಮೊನ್ನೆ ಒಂದು ಊರಿಗೆ ಹೋಗಿದ್ದೆ, ಇಲ್ಲೇ ಬಾಗಲಕೋಟೆ ಜಿಲ್ಲಾದಾಗ. ಊರ್ ಗೌಡ್ರಿ, ಒಂದ ಮಗ. ಅಲ್ಲಿ ಬೆಂಗಳೂರಾಗ ಭೇಟಿ ಆದ ನನಗ. ಯಾಕೋ ಇಲ್ಯಾಕತ್ತಂದ್ ನಾನು, ನೌಕರಿಗೆ ಅದೀನ್ರಿ ಇಲ್ಲೇ ಅಂದ. ಏನ್ ಮಾಡ್ತಿ ಅಂದೆ, ವಾಚ್ಮನ್ ಅದೀನ್ರಿ ಅಂದ. ಊರ ಗೌಡನ ಮಗ ಅಲ್ಲಿ ವಾಚ್ಮನ್ ಅದಾನ. ಯಾಕಂತ ಕೇಳಿದೆ, ಬೆಂಗಳೂರಾಗ ನೌಕರಿ ಮಾಡ್ತಾರಂದ್ರ ಹುಡುಗಿಯರ್ನ ಕೊಡ್ತಾರ್ರಿ ಅಂತಂದ. ಮತ್ ನೀ ಏನ್ ಮಾಡ್ತಿ ಅಂತ ಹೇಳ್ತೀಯನ ಅವ್ರಿಗೆ ಅಂತ, ಅದನ್ನ ಹೇಳಬಾರ್ದ್ರಿ ಅಂದ. ನಾವು ಬೆಂಗಳೂರಾಗ ಅದಾರ ತಟ್ಟ ಹೇಳೋದು. ಹುಡುಗನ್ ಲಗ್ನ ಆತು, ಆಗಿ ಮುಂದೆ ಆರು ತಿಂಗಳು ಹೋತು. ಅವೇನು ಹೆಂಡ್ತಿನ ಕರ್ಕೊಂಡು ಹೋಗ್ಲಿಲ್ಲ, ಬರುದು ಹೋಗುದು ನಡೆದಿತ್ತು ಅವಂದ. ಆರು ತಿಂಗಳಾಗಣ ಎಲ್ಲ ಬ್ಯಾಗ್ ತಗೊಂಡ ಊರಿಗೆ ಬಂದ. ಹೆಂಡ್ತಂದ್ಲಿ ಏನಾತ್ರಿ ಅಂತ, ಕಾರ್ಖಾನೆ ಬಂದಾತದು, ನಾ ಫ್ಯಾಕ್ಟ್ರಿಯಾಗ ಇದ್ನಲ್ಲ ಆ ಕಂಪ್ನಿನ ಬಂದಾತು ಅಂತಂದ. ಏ ಮತ್ತ್ಯಾಕೆ ಹೊಕ್ಕಿರ್ ಬಿಡ್ರಿ, ಇಲ್ಲೇ ಇದ್ದು ಬಿಡ್ರಿ, ನಮ್ಮ ಹೊಲ್ದಾಗ ದಿನ ಇಪ್ಪತ್ತಾಳನ ಕಸ ತೆಗ್ಯಾಕ ಬರ್ತಾವು, ನಾವ್ಯಾಕೆ ಮಂದಿ ಕಡೆ. ಆ ಹುಡುಗಿ ಅಟೊತ್ತಿಗೆ ಸೆಟ್ ಆಗಿತ್ತದು ಇದಕ್ಕೆ ವಾತಾವರಣಕ್ಕೆ. ಆದ್ರೆ ಮೊದಲು ಸೆಟ್ ಆಗಿದ್ರೆ ಈ ಸ್ಥಿತಿ ಬರ್ತಿರ್ಲಿಲ್ಲ, ಅವ್ನು ಹೋಗಿ ಅಲ್ಲಿ ವಾಚ್ಮನ್ ಆಗೋ ಸ್ಥಿತಿ ಬರ್ತಿರ್ಲಿಲ್ಲ. ಅದಕ್ಕೆ ನೀವು ಒಂದ್ ವೇಳೆ ಖರೆ ಒಕ್ಕಲಿಗರಾಗಿದ್ರಿ ಅಂದ್ರ, ಒಕ್ಕಲಿಗರಿಗೆ ಹುಟ್ಟಿದ್ರಿ ಅಂದ್ರ ಒಕ್ಕಲಿಗರಿಗೆ ಹೆಣ್ಣು ಕೊಡ್ಬೇಕು ನೀವು. ಬಿರುಸು ಅನಿಸ್ತೈತನ್ ಇಲ್ಲಲ್ಲ? ಬಿರುಸು ಅನಿಸಿದ್ರು ನಾ ಏನ್ ಹಿಂದ್ ಸರಿ ಮಗ ಅಲ್ಲ, ಒತ್ತ ವದ್ಯನ ಮಕ್ಕಳೇ ಅನ್ನವನ ನಾನು ಒಕ್ಕಲಿಗರ ಮಗನ ಅದೀನಿ. ಯಾಕಂದ್ರ ನಮಗೀಗ ಈ ಸಣ್ಣ ಸಣ್ಣ ಪ್ರಕರಣಗಳನ್ನ ನೋಡೋದು ಭಾಳ ಕಷ್ಟ ಆಗೈತಿ. ಮೊನ್ನೆ ಒಬ್ಬರ ಮನೆಗೆ ಹೋದೆ, ಅವ್ರವ್ವ ಹುಡುಗದ ಒಂದೇ ಸವನ ಪೀಡಿಸ್ತಿದ್ಲು. ಏ ಲಗ್ನನ ಆಗೋಲ್ ನಿನ್ಗ, ಅವ್ರಿಗೆ ಮೊಮ್ಮಕ್ಕಳು ಬಂದಾವ್, ಇವ್ರಿಗೆ ಮೊಮ್ಮಕ್ಕಳು ಬಂದಾವ್, ನಾವ್ ಯಾವಾಗ ಮೊಮ್ಮಕ್ಕಳನ್ನ ಆಡಿಸೋದು ಅಂತ ಅವ್ರವ್ವ ಒಂದೇ ಸವನ ಅಂತಿದ್ಲು. ಒಂದ್ ದಿವ್ಸ ಹುಡುಗ ಒಬ್ಬ ಹೆಣ್ಮಗಳು ತನ್ನ ವಯಸ್ಸಿನಕ್ಕಿನ ಮೂರು ಮಕ್ಕಳನ್ನ ಕೂಡ ಕರ್ಕೊಂಡು ಬಂದ. ಅವ್ರವ್ ಕೇಳಿದ್ಲು, ಯಾರ ಇವ್ರಂತ. ನೀನ ಅಂತಿದ್ದೆಲ್ಲ ಮೊಮ್ಮಕ್ಕಳಿಲ್ಲ, ಹೆಂಡ್ತಿಲ್ಲ, ಮೊಮ್ಮಕ್ಕಳು ಎಲ್ಲ ರೆಡಿಮೇಡ ತಂದೀನಿ ಅಂತ.
ಈಕಿನ ಗಂಡ ಸತ್ತಾನ, ಹತ್ತು ವರ್ಷ ಆಗೈತಿ, ಇವು ಮೂರು ಹುಡುಗರು, ಈಕಿ ಈಕಿನ ನಿನ್ನ ಸೊಸಿ, ಇವ ನಿನ್ನ ಮೊಮ್ಮಕ್ಕಳು ತಗೋ ಅಂತ. ಮುಂದೆ ಇದೇ ಸ್ಥಿತಿ ಬರುದೈತಿ. ನೀವು ಒಂದ್ ವೇಳೆ ಹುಡುಗರಿಗೆ ಹುಡುಗಿಯರ್ನ ಕೊಡ್ಲಿಲ್ಲ ಅಂದ್ರೆ ಇದ ಆಗೋದು, ಇರ್ಲಿಲ್ಲ ಅಂದ್ರೆ ಜೋಗಪ್ಪಗಳು ಆಕ್ಕವೆಲ್ಲ. ಎಲ್ಲಮ್ಗೆ ಎಲ್ಲಮ್ಮ ನಿನ್ನ ಅಲ್ಲಿ ಕೂದೋ ಉದೋ ಉದೋ ಉದೋ, ಒಳಗ್ ಗಂಡಸರು ಹೊರಗೆ ಶೀರಿ. ಇಚ್ಛ ಐತ್ ನಿಮ್ಗೆ ಇದನ್ನ ಮಾಡ್ಬೇಕಂತ? ಮಾಡಬಾರ್ದು ಇಚ್ಛ ಇತ್ತು, ನಮ್ಮ ರೈತರ ಮಕ್ಕಳು ಹಿಂಗಾಗಬಾರ್ದು ಅಂತ ಅನಿಸ್ತಿತ್ತಂದ್ರೆ ಎಲ್ಲರೂ ನೀವು ರೈತರಿಗೆ ನಂದು ಭಿನ್ನನೂ ಐತಿ, ನಂದೊಂದು ಸಲಹೆನೂ ಐತಿ ನಿಮಗೆ. ಯಾರು ಮೆತ್ತಗದಿರಿ ಅವ್ರಿಗೆ ನಂದು ಭಿನ್ನಹ, ಗಟ್ಟಿದ್ರೆ ಅಂದ್ರೆ ಮಕ್ಕಳು ಕುಂಡಿ ಮ್ಯಾಗ ಒದ್ದೆನಂತೇನೆ. ನಿಮ್ಮ ಮನೆಗೆ ಯಾರು ಹುಡುಗಿಯರನ್ನ ಕೊಡ್ಬೇಕು, ನೀವು ಮಾತ್ರ ನಿಮ್ಮ ಹುಡುಗಿಯರನ್ನ ಕೊಡಂಗಿಲ್ಲ. ಇದು ಯಾವ ನ್ಯಾಯಪ್ಪ? ಯಾವ ನ್ಯಾಯ ಇದು? ಹಿಂಗಾದ್ರೆ ಸಮಾಜ ವ್ಯವಸ್ಥೆ ಉಳಿತಾವನ್? ರೈತರು ಉಳಿತಾರನ್? ಎಲ್ಲ ರೈತರು ಹೋದ್ರಪ್ಪ ಬೆಂಗಳೂರ್ಗ, ಏನ್ ಮಾಡೋರು ಊರಾಗ ಕುತ್ಕೊಂಡ್ ಮುಂದ? ಏನ್ ಮಣ್ಣು ತಿನ್ನೋರು ಅದಿರಿ? ಏನ್ ಮಣ್ಣು ತಿನ್ನೋರು ಅದೀವೇನ್ ನಾವು? ಇಲ್ಲಲ್ಲ. ಅದಕ್ಕ ದಯವಿಟ್ಟು ರೈತರಾದವರು ನಮ್ಮ ಮಕ್ಕಳನ್ನ ನಾವು ರೈತರಿಗೆ ಕೊಡ್ತೀವಿ, ರೈತರ ಮನೆಯಿಂದನ ತರ್ತೀವಿ, ನಾವು ಉಳ್ದವ್ರಿಗೆ ಮಕ್ಕಳು ಕೊಡುದಿಲ್ಲ ಅನ್ನೋ ಪ್ರತಿಜ್ಞೆ ಮಾಡ್ಬೇಕು ನೀವು. ಯಾವ ನಿಮ್ಗೆ ಆಕೈತನ ಕಷ್ಟ? ಯಾಕಂದ್ರೆ ನೀವೇ ಎಲ್ಲ ಮನಿ ಹಾಳು ಮಾಡಿದವ್ರು ಹೆಣ್ಮಕ್ಳು. ಅವು ಹುಡುಗಿಯರ ಮನ್ಯಾಗ ಏನಾರ ಬಂದ್ ಕೆಲಸ, ಏ ಏನಕ್ಕೂ ಕೈ ಹಚ್ಚಬೇಡ, ಇದಕ್ಕೆ ಕೈ ಹಚ್ಚಬೇಡ, ನಿಮ್ಮ ಅಕ್ಕ ಬರೇ ಸಾಲಿ ಕಲಿ, ನಿನ್ ದೊಡ್ಡ ಸಾಹೇಬಕ್ ಕೊಡ್ತೀವಿ. ಏನ್ ದೊಡ್ಡ ಸಾಹೇಬಕ್ ಕೊಡ್ತಿರುವ ತುಡುಗರಿಗೆ? ತುಡುಗರಂದ್ರೆ ಏನಪ್ಪ, ಕೆಲಸ ಮಾಡ್ಲಾರ್ದ ಹೆಚ್ಚು ಪಡಿಬೇಕನ್ನವ್ರು. ಯಾವ ಪರಿಶ್ರಮ ಪಡೋರ್ಗೆ ಕೊಡ್ರಿ, ಒಕ್ಕಲ್ತನ ಮಾಡೋರ್ಗೆ ಕೊಡ್ರಿ, ಎಲ್ಲರಿಗೆ ಅನ್ನ ನೀಡ. ಎಲ್ಲಿ ತನ ನಮ್ಮ ರೈತನ ಪ್ರತಿಷ್ಠೆ ಹೆಚ್ಚಾಗುವುದಿಲ್ಲಲ್ಲ ಅಲ್ಲಿ ತನ ಹಿಂಗೆ. ನೀವು ರೈತರು ಎಲ್ಲಿ ತನ ಹೀನ ಭಾವನೆ ತಾಳಿರ್ತಿರಲ್ಲ ಅಲ್ಲಿ ತನ ನಿಮ್ಮ ಉದ್ಧಾರ ಯಾರೂ ಮಾಡೋದಿಲ್ಲ. ಆತ್ಮೈವ ಹ್ಯಾತ್ಮನೋ ಬಂಧು ಉದ್ಧರೇದ ಆತ್ಮಾನಮಾತ್ಮಾನಂ, ಆತ್ಮೈವ ಹ್ಯಾತ್ಮನೋ ಬಂಧು ಆತ್ಮೈವ ರಿಪುರಾತ್ಮನಃ. ಕೃಷ್ಣ ಪರಮಾತ್ಮ ಒಂದು ಮಾತನ್ನು ಹೇಳ್ಯಾನ ಭಗವದ್ಗೀತೆಯೊಳಗೆ, ಏನಂತ? ನಮ್ಮ ಉದ್ಧಾರ ಹೊರಗಿನವ್ರು ಯಾರು ಮಾಡಕ್ ಸಾಧ್ಯ ಇಲ್ಲ, ನಮ್ಮ ಉದ್ಧಾರ ನಾವ ಮಾಡ್ಕೋಬೇಕು. ಆತ್ಮೈವ ಆತ್ಮನೋ ಬಂಧು ಆತ್ಮೈವ ರಿಪುಹು ಆತ್ಮನಃ. ಆತ್ಮರೇ ನಮ್ಮ ನಮ್ಮ ಆತ್ಮನೇ ನಮ್ಮ ಬಂಧು, ನಮ್ಮ ಆತ್ಮನೇ ನಮ್ಮ ಶತ್ರು. ನಮ್ಮ ಆತ್ಮ ಒಳ್ಳೆಯ ವಿಚಾರ ಮಾಡಿದ ನಮ್ಮ ಕಲ್ಯಾಣಕ್ಕತಿ, ಅವನೇ ನಮ್ಮ ಬಂಧು. ನಮ್ಮ ಆತ್ಮ ನನ್ನ ಮನಸ್ಸು ಕೆಟ್ಟ ವಿಚಾರ ಮಾಡಿತು, ಅದೇ ನನ್ನ ಹಾಳು ಮಾಡೋದು, ಅದೇ ನನ್ನ ಶತ್ರು. ಆದ್ರಿಂದ ನಾವೇ ನಮ್ಮ ಶತ್ರುಗಳು, ನಾವೇ ನಮ್ಮ ಮಿತ್ರರು. ಇದನ್ನ ನಾವು ಮರೆಯಕ್ಕಾಗುವುದಿಲ್ಲ.
ಮರ್ಯಾಕ ಆಗುದಿಲ್ಲ. ನಾವು ಸುಮ್ಮನೆ ಮಂದಿಗೆ ಆರೋಪ ಮಾಡ್ತೀವಿ, ಮಂದಿಗೆ ದೋಷ ಕೊಡ್ತೀವಿ, ಹಿಂಗೆ ಮಾಡಬಾರ್ದು ಹಂಗೆ ಮಾಡಬಾರ್ದು ಅಂತ. ಹಂಗೇನಿಲ್ಲ, ಎಲ್ಲದರ ಬೀಜ ನಾವು ಅದೀವಿ. ಅದಕ್ಕೆ ದಯವಿಟ್ಟು ಕೃಷಿಕರು, ನಾವು ಉಳ್ದದ್ದನ್ನು ಹಿಂದಗಡೆ ಹೇಳ್ತೀನಿ, ಇದನ್ನು ಮೊದಲು ಹೇಳ್ತೀನಿ, ಯಾಕಂತಂದ್ರೆ ಇದು ಪಕ್ಕ ತಲೆಯಾಗ ಇರಲಿ ತಮಗೆ. ಮತ್ತು ನೀವು ಕೇಳ್ತೀರ, ಎಷ್ಟ್ರ ಮಟ್ಟಿಗೆ ಪಾಲಿಸ್ತೀರಿ, ನಮಗೇನು ಗ್ಯಾರಂಟಿ ಇಲ್ಲ ನಿಮ್ಮದು. ಸುಮ್ಮ ಎಲ್ಲಾರ ಒಂದೊಂದು ಕಾಳ ನಾಟ್ತಾವ, ಉಳ್ದು ಎಲ್ಲ ಹಂಗ ಹೊಕ್ಕವ, ನನ್ಗೆ ಗೊತ್ತೈತಿ. ಆದರೂ ನಮ್ಮ ಕರ್ತವ್ಯಪ್ಪ ಹೇಳ್ಬೇಕಲ್ಲ. ಯಾರೂ ಹೇಳಿಲ್ರಿ ನಮಗೆ ಅವಾಗ ತಿಳುವಳಿಕೆ ಅಂತ ಅನಬಾರ್ದು ನಮ್ಮ ಮುಂದಿನ ಪೀಳಿಗೆ. ನೋಡ್ರಿ, ಭಾಳ ದೊಡ್ಡ ಹಾನಿ ಆಕೈತಿ ಇದರಿಂದ ಸಮಾಜದ್ದು. ಆ ಹುಡುಗರು ಏನು ಪಾಪ ಮಾಡ್ಯಾವ ನಿಮ್ಮ ಮನ್ಯಾಗ ಹುಟ್ಟಿ? ನಿಮ್ಮೂ ಹೌದಿಲ್ಲ ಹುಡುಗರು. ನಲವತ್ತು ವರ್ಷ ಆದ್ರೂ ಮದುವೆ ಆಗಲ್ದ ಆ ಹುಡುಗರು ಮಾಡಿದ ಪಾಪ ಏನು? ಕೃಷಿ ಮಾಡೋದು ಪಾಪ ಏನು? ಹೊಲ್ದಾಗ ಹೋಗಿ ಮಳಿ ಬಿಸಿಲ ಚಳಿ ಅನ್ಲಾರ್ದ ಬೆಳೆ ಬೆಳೆಸೋದೇನು ಪಾಪದ ಕೆಲಸ? ಇಂಥ ಪವಿತ್ರ ಕೆಲಸ ಮಾಡೋರಿಗೆ ನೀವು ಹೆಣ್ಣು ಕೊಡ್ಲಿಲ್ಲ ಅಂತಂದ್ರೆ ಕೊಡೋರ ಯಾರಿಗೆ? ಎಲ್ಲರಿಗೆ ತಿನ್ನಾಕ ಹಾಕವ್ರಿ ಇವ್ರ. ಸೀಮೆ ಮ್ಯಾಗ ನಿಂತಂತ ಸೈನಿಕನಿಗೆ ಹಾಕವ್ರಿ ಇವ್ರ. ಬಜಾರ್ದಾಗ ಕುಂತಂತ ವ್ಯಾಪಾರಿಗೆ ತಿನ್ಸವ್ರು ಇವ್ರ. ಆಫೀಸ್ನಾಗ ಹೋಗಿ ನೌಕರಿ ಮಾಡೋರಿಗೆ ಹೊಟ್ಟೆಗೆ ಹಾಕವ್ರು ಇವ್ರ. ನಮ್ಮಂತ ಸ್ವಾಮಿಗಳಿಗೆ ಹೋಗಿ ಕರ್ಕೊಂಡು ಹೋಗಿ ಉಣಸವ್ರು ಇವ್ರ. ಎಲ್ಲರಿಗೆ ಉಣಸ ಅವ್ರೇನ್ ಪಾಪ ಮಾಡ್ಯಾರ? ಇಂಥ ಮನುಷ್ಯರಿಗೆ ನೀವು ಹೆಣ್ಣು ಕೊಡಂಗಿಲ್ಲ ಅಂತೀರಂತಂದ್ರ ಏನಾರ ಮಾಡ್ಬೇಕು, ನಿಮ್ಗೆ ಏನ್ ಶಿಕ್ಷಾ ಕೊಡ್ಬೇಕು ನೀವೇ ಹೇಳ್ರಿ. ಮಕ್ಕಳು ನಿಮ್ಮೂ ಅದಾವು, ಮೂರ್ಖತನನೂ ನಿಮ್ದ ಐತಿ. ನಮ್ದ ಹೌದಿಲ್ಲ ಮೂರ್ಖತನ? ನಾವು ಮಾಡಕ್ ಹತ್ತೀವಿಲ್ಲ ಹಿಂಗ. ನಮ್ಮ ಹುಡುಗಿನ ಕೊಡುದಾತಂದ್ರ ನೌಕರದಾರನ ಹುಡುಕಾಡೋದು, ಮಂದಿ ಹುಡುಗಿಯರನ್ನ ನಮ್ಮ ಒಕ್ಕಲ್ತನ ಮಾಡೋ ಕೊಡು ಅಂತ ಕೇಳೋದು, ಇದ್ಯಾವ ನ್ಯಾಯಪ್ಪ? ಇದಕ್ಕೆ ನ್ಯಾಯ ಅನ್ನಕ್ ಬರುದಿಲ್ಲ. ದಯವಿಟ್ಟು ತಾವಿದನ್ನು ಮನಸ್ಸಿನಾಗ ಇಟ್ಕೋರಿ.